2021ರ ರಾಜ್ಯ ಚಲನಚಿತ್ರ ಪ್ರಶಸ್ತಿ ಪ್ರಕಟವಾಗಿದೆ. ಅತ್ಯುತ್ತಮ ನಟನೆಗೆ ಸಿಂಪಲ್ ಸ್ಟಾರ್ ರಕ್ಷಿತ್ ಶೆಟ್ಟಿಗೆ ಪ್ರಶಸ್ತಿ ಒಲಿದಿದೆ. 2021ರ ರಾಜ್ಯ ಚಲನಚಿತ್ರ ಪ್ರಶಸ್ತಿ ಪ್ರಕಟವಾಗಿದೆ. ಅತ್ಯುತ್ತಮ ನಟನೆಗೆ ರಕ್ಷಿತ್ ಶೆಟ್ಟಿಗೆ ಪ್ರಶಸ್ತಿ ಪ್ರದಾನವಾಗಿದೆ. ಸಿಂಪಲ್ ಸ್ಟಾರ್ಗೆ ಸಿಕ್ಕಿದೆ ಸ್ಟೇಟ್ ಅವಾರ್ಡ್. 777 Charlie ಚಿತ್ರಕ್ಕೆ ಸಂದ best actor prize. Actor Archana Jois ಅತ್ಯುತ್ತಮ ನಟಿ. ಮ್ಯೂಟ್ ಚಿತ್ರದ ಆಕ್ಟಿಂಗ್ಗೆ ಪ್ರೈಸ್ ಒಲ್ದಿರೋದು. ಇನ್ನು Ratnan Prapanchada Pramod ಪೋಷಕ ನಟನಿಗೆ ಅತ್ಯುತ್ತಮ ಪ್ರಶಸ್ತಿ. ಅತ್ಯುತ್ತಮ ಪೋಷಕ ನಟಿಯಾಗಿ Umashree ಅವರಿಗೆ ಪ್ರಶಸ್ತಿ ಒಲಿದು ಬಂದಿದೆ. ದೊಡ್ಡಹಟ್ಟಿ ಬೋರೇಗೌಡ ಅತ್ಯುತ್ತಮ ಚಿತ್ರವಾಗಿ ಪ್ರಶಸ್ತಿಯನ್ನ ಮುಡಿಗೇರಿಸಿಕೊಂಡಿದೆ. ಅತ್ಯುತ್ತಮ ಬಾಲ ನಟರಾಗಿ ಅತೀಶ್ ಶೆಟ್ಟಿ, ಬೇಬಿ ಭೈರವಿಗೆ ಅತ್ಯುತ್ತಮ ಬಾಲನಟಿ ಪ್ರೈಸ್ ಸಿಕ್ಕಿದೆ. Bisilu Kudureಗೆ ಅತ್ಯುತ್ತಮ ಸಂಗೀತ ಗೌರವ ಸಂದಿದೆ. ಸಿನಿಮಾಗೆ ಸಂಗೀತ ನೀಡಿರುವ ಇಮ್ತಿಯಾಜ್ಗೂ ಕೂಡ ಬೆಸ್ಟ್ ಸಂಗೀತ ನಿರ್ದೇಶಕರಾಗಿ ಪ್ರಶಸ್ತಿ ಮುಡಿಗೇರಿದೆ. 2021ರ ರಾಜ್ಯ ಪ್ರಶಸ್ತಿ ಪ್ರಕಟವಾಗಿರೋದು ಪಟ್ಟಿಗಳನ್ನು ಕೂಡ ಹೇಳ್ತಾ ಇದ್ವಿ. ಅತ್ಯುತ್ತಮ ನಟ, ನಟಿ ಹಾಗೆ ಬೆಸ್ಟ್ ಸಿನಿಮಾ, ಪೋಷಕ ನಟ ನಟಿಗೂ ಕೂಡ ಈ ಬಾರಿಯ ಪ್ರಶಸ್ತಿ ಒಲಿದಿರೋದು. ಸಿಂಪಲ್ ಸ್ಟಾರ್ Rakshit Shetty ಕೂಡ ಇದಕ್ಕೆ ಧನ್ಯವಾದವನ್ನ ಸಮರ್ಪಣೆ ಮಾಡಿದ್ರು. ದೂರದಲ್ಲಿದ್ದ ನನಗೆ ಪ್ರಶಸ್ತಿ ಸಿಕ್ಕಿರೋದು ತುಂಬಾ ಸಂತೋಷ ಅನ್ನೋದನ್ನ ಕೂಡ ತಿಳಿಸಿದ್ರು. ಇನ್ನು ಮ್ಯೂಟ್ ಚಿತ್ರದ ಆಕ್ಟಿಂಗ್ಗೆ ಆಕ್ಟ್ರೆಸ್ Archana Jois ಅತ್ಯುತ್ತಮ ನಟಿ ಪ್ರಶಸ್ತಿಯನ್ನ ಮುಡಿಗೇರಿಸಿಕೊಂಡಿದ್ದಾರೆ. ಈ ಹಿಂದೆ ಕೆಜಿಎಫ್ನಲ್ಲೂ ಕೂಡ ಪೋಷಕ ನಟಿ ಅಥವಾ ತಾಯಿ ಪಾತ್ರದಲ್ಲಿ ಕಾಣಿಸಿಕೊಂಡಿದ್ದ ಅರ್ಚನಾ ಅವರ ನಟನೆಯನ್ನ ಮೆಚ್ಚಿಕೊಂಡಿದ್ದು 2021ರ ರಾಜ್ಯ ಪ್ರಶಸ್ತಿಯನ್ನ ಮುಡಿಗೇರಿಸಿಕೊಂಡಿದ್ದಾರೆ.